ನಮಸ್ಕಾರ ನನ್ನ ಪ್ರೀತಿಯ ಪ್ರಾಣ ಸ್ನೇಹಿತರ ಸ್ನೇಹಿತರೆ, ಚಳಿಗಾಲದಲ್ಲಿ ಡಿಸೆಂಬರ್ ತಿಂಗಳಲ್ಲಾಗ್ಬೋದು ಅಥವಾ ಜನವರಿ ತಿಂಗಳಲ್ಲಾಗ್ಬೋದು, ಆ ತಿಂಗಳಲ್ಲಿ ಕುರಿಗಳಿಗೆ ಚಳಿಗಾಲದಲ್ಲಿ ಬಡಗದ್ದ ಅಂತ ಆಯ್ತು ಜಾಸ್ತಿ. ನಿಮ್ಗೆ ಗೊತ್ತು, ಬಡಗದ್ದ ಅಂದರೆ ಕೆಳಗಡೆ ಗಡ್ಡ ಊದ್ಕೊಂಡು ಮೇವು ಮೇಯೆಲ್ಲ ತಲೆ ಬಗ್ಗಿಸ್ಕೊಂಡು ತುಟಿಯೆಲ್ಲ ಗಾಯ ಆಗಿ ನಿಂತ್ಕೊಬಿಡ್ತವೆ. ಹಂಗಾದಾಗ ಏನು ಮಾಡಬೇಕಂದ್ರೆ ಸ್ನೇಹಿತರೆ, ಪ್ರಥಮ ಚಿಕಿತ್ಸೆ ಕುರಿಗಳಿಗೆ ನೀವು ಗಮನ ಇಟ್ಕೊಳ್ಳಿ ಸ್ನೇಹಿತರೆ. ಯಾಕೆ ಅಂದರೆ ನಾವು ಒಂದು ಹತ್ತು ವರ್ಷ ಕುರಿ ಮೇಯಿಸಿದ ಅನುಭವದಲ್ಲಿ ನಾನು ತಿಳಿಸ್ತಾ ಇದ್ದೀನಿ. ನಮಗೂ ಆವಾಗ ಡಾಕ್ಟ್ರುಗಳು ಹೇಳಿದ್ರು ಈ ಥರ ಮಾಡಬೇಕು ಅಂತ. ಆದ್ದರಿಂದ ನಾನು ನಮ್ಮ ರೈತರುಗಳಿಗೆ, ಕುರಿ ಸಾಕುವಂಥ ರೈತರುಗಳಿಗೆ, ಕುರಿಗಳಿಗೆ ರೈ ಜಾಸ್ತಿ ಬರೋ ಕಾಯಿಲೆ ಇದು. ಚಳಿಗಾಲದಲ್ಲಿ ಹೊರಗಡೆ ಹೊಡ್ಕೋದಾಗ ಚಳಿಗಾಲದಲ್ಲಿ ಆಟೋಮೆಟಿಕ್ ಜಾಸ್ತಿ ಕೊರೆ ಆದಾಗ ಒಂಥರ ಸೊಳ್ಳೆ ಇರ್ತದೆ, ಅದು ಬಂದು ಕಚ್ಚಿದಾಗ ಏನಾಯ್ತದೆ, ಬಡಗದ್ದ ಅಂತ ಗಡ್ಡ ಊದ್ಕೊಂಡು ನೀಲಿ ನಾಲಿಗೆ ಕಾಯಿಲೆ, ಅಲ್ಲೆಲ್ಲ ಹುಣ್ಣಾಗೋದು, ತುಟಿಯೆಲ್ಲ ಹುಣ್ಣಾಗೋದು, ಮೇವು ಮೇಯೆಲ್ಲ ಜೊಸ್ಸುಸ್ಕೊಂಡು ಸತ್ತೋಗ್ಬಿಡ್ತದೆ. ಆವಾಗ ಏನಾಯ್ತದೆ ಅಂದರೆ ಕುರಿಗಳು ಮೇವು ಮೇಯಲ್ಲ. ಅದು ಏನು ಮಾಡಬೇಕಂದ್ರೆ ಸ್ನೇಹಿತರೆ, ನೀವು ಒಂದು ನಿಂಬೆಹಣ್ಣನ್ನ ತಗೊಂಡು ಕೂದ್ಬಿಟ್ಟು ಆ ಕೂತಿರೋಂಥ ಭಾಗಕ್ಕೆ ಅಡುಗೆ ಸೋಡಾ ಹಾಕ್ಬಿಟ್ಟು ಅಡುಗೆ ಸೋಡಾ ಹಾಕ್ಬಿಟ್ಟು ಆ ತುಟಿನೆಲ್ಲ ಚೆನ್ನಾಗಿ ನೀಟಾಗಿ ಉಜ್ಜಿ ಬಿಸಿನೀರಲ್ಲಿ ತೊಳೆದ್ಬಿಟ್ಟು ರಾಗಿ ಅಂಬ್ಲಿ ಒಂದು ಮೂರು ದಿನ ಕುಡಿಸ್ತಾ ಬಂದರೆ ಬೆಳ ಬೆಳಗ್ಗೆ ಈ ಥರ ಎರಡು ದಿನ ತೊಳೆದ್ಬಿಟ್ಟು ಎಲ್ಲ ಆ ಥರ ಕಾಯಿಲೆ ವಾಸಿ ಆಯ್ತದೆ. ತಲೆಗೆಲ್ಲ ನಿಂಬೆಹಣ್ಣು ರಸ ನ್ಯಾಪ ಹಾಕಿ ತುಟಿಯೆಲ್ಲ ಹಲ್ಗಳೆಲ್ಲ ಉಜ್ಜಿ ಬಿಸಿನೀರಲ್ಲಿ ತೊಳೆದು ಆ ಥರ ನಿಂಬೆಹಣ್ಣು ಉಪ್ಪಲ್ಲಿ ಮಾ ರೆಡಿ ಮಾಡಿದ್ದೆ ಆದರೆ ನೀವು ಸೋಡಾ ಹಾಕಿ ಉಜ್ಜಿ ಆ ಕಾಯಿಲೆ ಎಲ್ಲ ಬೇಗ ವಾಸಿಯಾಗಿ ಕುರಿಗಳೆಲ್ಲ ನೀಟಾಗಿ ಆಯ್ತವೆ. ಇದು ನೋಡ್ಕೋಬೇಕು ನೀವು, ಯಾವಾಗ ಬತ್ತು ಚಳಿಗಾಲದಲ್ಲೇ ಬರೋದು ಜಾಸ್ತಿ. ಅದು ಬಂದರೆ ಕುರಿಗಳು ಉಳಿಯೋದು ಕಷ್ಟ. ಆದರೆ ನಮ್ಮ ಸ್ನೇಹಿತರಿಗೆ ಆ ಥರ ನೀವು ಬಾಯೆಲ್ಲ ನೀಟಾಗಿ ಬಿಸಿನೀರಲ್ಲಿ ತೊಳೆದಾಗ ಅದರಲ್ಲಿ ರೋಗಾಣು ಎಲ್ಲ ಸಾಯ್ತದೆ. ರೋಗಾಣು ಎಲ್ಲ ಸತ್ತಾಗ ಅದಕ್ಕೆ ಏನಾಯ್ತದೆ, ಹೊಸ್ದಾಗೆ ಒಂಥರ ಇದಾದಂಗೆ ಆಯ್ತದೆ ಎಲ್ಲ ಅಲ್ಲಿ. ಆಗ ಏನು ಮಾಡಬೇಕು ಅಂದರೆ, ನಾನು ಹಿಂದೆ ಹೇಳ್ದಂಗೆ ನಾನು ನಿಂಬೆಹಣ್ಣು ಕೂದ್ಬಿಟ್ಟು ನಿಂಬೆಹಣ್ಣು ಮೇಲೆ ಅಡುಗೆ ಸೋಡಾ ಹಾಕ್ಬಿಟ್ಟು ಒಂದು ಚಿಟಿಕೆನ ಆ ತುಟಿ ನಾಲಿಗೆಗಳು ಎಲ್ಲ ಹಾಕ್ಕೊಂಡು ಚೆನ್ನಾಗಿ ತಿಕ್ಕಬೇಕು. ಒಂದು ಮೂರು ದಿನ ಹಿಂಗೆ ಮಾಡಿದ್ದೆ ಆದರೆ ನಿಮಗೆ ಆ ಬಡಗದ್ದ ಅನ್ನೋದು ವಾಸಿ ಆಯ್ತದೆ. ವಾಸಿ ಆದಾಗ ಕುರಿ ರಿಕವರಿ ಮಾಮೂಲಿ ಸರೋಯ್ತದೆ. ಆದರೆ ನಾವು ಸ್ನೇಹಿತರುಗಳು ತಿಳ್ಕೊಳ್ಳಿ ಅಂದ್ಬಿಟ್ಟು ಅದರಿಂದ ಇದು ತಿಳಿಸ್ತಾ ಇದ್ದೀನಿ ನನ್ನ ಸ್ನೇಹಿತರೆ.